ನಮಸ್ಕಾರ. ಸೊ ತನಿ ಎರೆಯುವಾಗ, ಅಂದರೆ ಗಣೇಶ ಹಬ್ಬದಂದು ತನಿ ಎರೆಯೋದು ಅಂತ ಮಾಡ್ತೀವಿ. ಅದಕ್ಕೆ ನಾವು ಹಸಿ ಅಕ್ಕಿ ಉಂಡೆ ಹಾಗೂ ಎಳ್ಳುಂಡೆನ ಮಾಡ್ಕೊಳ್ಳೋ ವಾಡಿಕೆ ಇದೆ ಅಲ್ವಾ? ಸೊ ಹಸಿ ಅಕ್ಕಿ ಉಂಡೆ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ ಬನ್ನಿ. ಹಸಿ ಅಕ್ಕಿ ಫಸ್ಟು ಅಕ್ಕಿಯನ್ನು ನೆನೆಸ್ಕೋಬೇಕು ನೀರಲ್ಲಿ. ಸುಮಾರು ಒಂದು 2 ಗಂಟೆಗಳ ಕಾಲ ಅಕ್ಕಿನ ನೆನೆಸ್ಕೊಂಡು ಆ ನಂತರ ಅಕ್ಕಿಯಲ್ಲಿರುವಂತಹ ನೀರನ್ನೆಲ್ಲ ನಾವು ಸೋಸಿಬಿಡಬೇಕು. ಅಂದರೆ ನೀರನ್ನೆಲ್ಲ ತೆಗೆದು ಆ ನಂತರ ಅದನ್ನು ರುಬ್ಕೋಬೇಕಾಗತ್ತೆ. ಸೊ ರುಬ್ಕೊಂಡು ನುಣ್ಣಗೆ ರುಬ್ಕೊಬೇಕು, ತುಂಬ ಸಾಫ್ಟಾಗಿರಬೇಕು ಅಕ್ಕಿ ರುಬ್ಕೊಂಡಾಗ. ಅದನ್ನು ನೆಕ್ಸ್ಟ್ ನಾವು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ ಬನ್ನಿ. ಸೊ ನೋಡಿ, ತುಂಬ ಈಸಿ ಆ್ಯಕ್ಚುಲಿ ಇದನ್ನು ಮಾಡೋದು. ನೆಕ್ಸ್ಟು ನಾವು ಎಳ್ಳುಂಡೆ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಸೊ ಎಳ್ಳನ್ನು ನೆನೆಸ್ಕೊಳಕ್ಕೆ ಹೋಗ್ಬಿಡ್ಬೇಡಿ. ಹಸಿ ಅಕ್ಕಿನ ನೆನೆಸ್ಕೊಂಡ್ವಿ ಅಂತ ಹೇಳಿ ಎಳ್ಳನ್ನು ನೆನೆಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಎಳ್ಳನ್ನು ಒಂದು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ರುಬ್ಬಿ. ಸೊ ಕ್ವಾಂಟಿಟಿ ಎಲ್ಲ ಬಂದುಬಿಟ್ಟು ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ಏನು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಂಡ್ ಒನ್ ಮೋರ್ ಥಿಂಗ್, ಹಸಿ ಅಕ್ಕಿ ರುಬ್ಕೊಂಡ್ವಲ್ಲ, ಅದು ಬಂದ್ಬಿಟ್ಟು ಸ್ವಲ್ಪ ತುಂಬ ಸಾಫ್ಟಾಗಿ ನುಣ್ಣಗೆ ರುಬ್ಕೊಂಡಿರಬೇಕು. ಬಟ್ ಈ ಎಳ್ಳೇನು ರುಬ್ಕೊಂಡ್ವಿ ಅಲ್ವಾ ಇವಾಗ, ಇದು ಸ್ವಲ್ಪ ತರಿ ತರಿಯಾಗಿದ್ರೇ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸೊ ನೋಡಿ, ಇವಾಗ ಒಂದು ಕಡೆ ಅಕ್ಕಿ ಪುಡಿ ರೆಡಿ ಆಗಿದೆ, ಒಂದು ಕಡೆ ಎಳ್ಳಿನ ಪುಡಿ ರೆಡಿ ಆಗಿದೆ. ಸೊ ನೆಕ್ಸ್ಟ್ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಆ್ಯಕ್ಚುಲಿ ಇವೆರಡು ನೋಡ್ತಿರೋ ಒಂಥರ ಓರಿಯೋ ಬಿಸ್ಕೆಟ್ ಕಾಂಬಿನೇಷನ್ ಇದೆ ಅಲ್ಲ, ಒಂದು ಕಡೆ ಚಾಕ್ಲೇಟ್ ಫ್ಲೇವರು, ಒಂದು ಕಡೆ ವೆನಿಲಾ ಫ್ಲೇವರು. ಓಕೆ, ಸೊ ನೆಕ್ಸ್ಟ್ ನಾವೇನು ಮಾಡಬೇಕಂದ್ರೆ ಬೆಲ್ಲನ ಆ್ಯಡ್ ಮಾಡ್ಕೋಬೇಕು. ಸೊ ಬೆಲ್ಲನ ಎರಡಕ್ಕೂ ಕೂಡ, ಅಂದರೆ ಎಳ್ಳುಂಡೆಗೂ ಆ್ಯಡ್ ಮಾಡ್ಕೋಬೇಕು, ಪ್ಲಸ್ ಅಕ್ಕಿ ಉಂಡೆಗೂ ಆ್ಯಡ್ ಮಾಡ್ಕೋಬೇಕು. ಇದರಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನಂದರೆ, ನಾವು ಇದನ್ನು ಕಲಸುವಾಗ ಯಾವುದೇ ನೀರನ್ನು ಮಿಕ್ಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಜಸ್ಟ್ ಬೆಲ್ಲದಲ್ಲೇ ಮಿಕ್ಸ್ ಮಾಡ್ಕೋಬೋದು. ಬೆಲ್ಲನ ಇದಕ್ಕೆ ಹಾಕಿದ್ರೇ ಅದು ಒಂದು ಉಂಡೆ ಟೆಕ್ಸ್ಚರ್ ಬರುತ್ತೆ. ಸೊ ನೀರನ್ನು ಹಾಕೋ ಅವಶ್ಯಕತೆ ಆ್ಯಕ್ಚುಲಿ ಇಲ್ಲ. ಬೈ ಚಾನ್ಸ್ ನಿಮ್ಗೆ ಅವಶ್ಯಕತೆ ತುಂಬ ಇದೆ ಅಂತ ಅನಿಸಿದ್ರೆ ಹಾಕೋಬೋದು ಅಷ್ಟೇ. ಆ್ಯಂಡ್ ಬೆಲ್ಲನ ಹಾಕುವಾಗ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಬೆಲ್ಲನ ಜಾಸ್ತಿ ಹಾಕೋದ್ರಿಂದ ನೀವು ಉಂಡೆ ಮಾಡಿದ್ಮೇಲೆ ಅದೊಂಥರ ಸೋರ್ ಥರ ಆಗ್ಬಿಡುತ್ತೆ, ಅಂದರೆ ಒಂಥರ ಜಾರ್ಕೊಂಡಂಗೆ ಆಗುತ್ತೆ. ಆದ್ದರಿಂದ ಬೆಲ್ಲನ ಒಂದು ಮೀಡಿಯಮ್ ಆ್ಯಾವ್ರೇಜ್ ಲೆವೆಲಲ್ಲಿ ಹಾಕಿದ್ರೇ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಎಳ್ಳುಂಡೆಗೂ ಕೂಡ ಅಷ್ಟೇ ಬೆಲ್ಲ ಹಾಕಿದ್ರಲ್ವ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಮಿಕ್ಸ್ ಮಾಡಿಬಿಟ್ಟು ಉಂಡೆನ ಕಟ್ಟಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ಯಾವುದೇ ನೀರಿನ ಅವಶ್ಯಕತೆ ಇಲ್ಲದಿದ್ರೂ ತುಂಬ ಚೆನ್ನಾಗಿ ಎದ್ದು ಬಂದಿದೆ. ಸೊ ಎಳ್ಳುಂಡೆ ಪ್ಲಸ್ ಅಕ್ಕಿ, ಹಸಿ ಅಕ್ಕಿ ಉಂಡೆ ಎರಡನ್ನೂ ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ನೋಡಿ, ವಾವ್, ಬಾಯಲ್ಲಿ ನೀರು ಉಡ್ತಾ ಇದೆ. ಬಟ್ ಫಸ್ಟು ಇದು ದೇವರಿಗೆ ಹೋಗಬೇಕು. ನಾವಿಲ್ಲಿ ತನಿ ಎರೆಯೋ ಜಾಗಕ್ಕೆ ಬಂದಿದ್ದೀವಿ. ಹಾಲಿನ ಅಭಿಷೇಕವನ್ನು ಆ ನಾಗದೇವತೆಗೆ ಮಾಡಿ ನಮ್ಮ ಕಾಣಿಕೆಯನ್ನು ನಾವು ಅವರಿಗೆ.